ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಒಂದು ವ್ರತದ, ರಾಯರ ವ್ರತದ ಬಗ್ಗೆ ಹೇಳೋಕ್ಕೆ ಬಂದಿದ್ದೀನಿ. ಬಹುಶಃ ಚೆನ್ನಾಗಿದೆ, ಒಬ್ಬರು ಮಾಡಿದ್ದಾರೆ, ಮಾಡಿ ಅದರಿಂದ ಫಲಾನೂ ಸಹಿತ ನೋಡಿದಾರಂತೆ. ನೋಡಿ ನನಗೆ ಹೇಳಿದ್ದಾರೆ, ಅಮ್ಮ ನೀವು ಮಾಡಿ, ಜೊತೆಗೆ ಎಲ್ರಿಗೂ ಹೇಳಿ ಅಮ್ಮ ಅದ್ರ ಬಗ್ಗೆ ಅಂತ. ಅದೇ ರೀತಿ ಎಂಟು ದಿನ ಮಾಡಬೇಕಾಗಿದ್ದಂಥ ವ್ರತ. ಎಂಟು ದಿನ ಅಂದರೆ ಹೇಗೆ, ಒಂದು ಗುರುವಾರದಿಂದ ಇನ್ನೊಂದು ಗುರುವಾರಕ್ಕೆ ಅದು ಮುಕ್ತಾಯ ಆಗಬೇಕು. ಎಂಟು ದಿನ ಮಾಡುವಂಥ ವ್ರತ. ಎಂಟು ದಿನ ವ್ರತವನ್ನು ಮಾಡುವಂಥವ್ರು ದಯವಿಟ್ಟು ಒಂದನ್ನು ಮಾತ್ರ ನೆನ್ಪಿಟ್ಕೋಬೇಕು, ಆ ಬ್ರಹ್ಮಚರ್ಯವನ್ನು ಉಪಯೋಗಿಸ್ ಮಾಡಬೇಕು ಒಂದು. ಎರಡನೇದು, ಯಾರು ಮಾಡ್ತೀರಿ ಅವರು ನಾನ್ ವೆಜ್ಜನ್ನು ಬಿಡಬೇಕು. ನಾನ್ ವೆಜ್ಜನ್ನು ನೀವು ತಿನ್ನುವ ಹಾಗಿಲ್ಲ. ಯಾಕಂದರೆ ಗೊತ್ತು, ನಮ್ಮ ರಾಯರ ಯಾವುದೇ ವ್ರತಾಚರಣೆಯನ್ನು ಮಾಡುವಾಗ ನಾವು ನಾವು ಅದನ್ನು ಉಪಯೋಗಿಸೋದಿಲ್ಲ. ನಾವು ಅದನ್ನು ನಿಮ್ಗೆ ಹೇಳಬೇಕಂತನೂ ಇಲ್ಲ. ಆದರೆ ಕೆಲವರು ಕೇಳ್ತಾರೆ, ಮೇಡಮ್ ನಾವು ಬೇರೆ ಮಾಡಿಕೊಡ್ಬೋದಾ? ಮಾಡಿಕೊಡ್ಬೋದು, ತೊಂದರೆ ಇಲ್ಲ. ಅದೇನು ಮಾಡೋಕ್ಕಾಗಲ್ಲ. ಇರೋದೇ ಈಗ ಗಂಡ ಹೆಂಡತಿ ಮಕ್ಕಳು ಇರ್ತಾರೆ, ಮಕ್ಕಳಿಗೆ ಗಂಡನಿಗೆ ಇಷ್ಟ ಆಗಿರುತ್ತೆ. ನಾವು ಮಾಡೋದಿಲ್ಲ ಅಂದರೆ ಎಂಟು ದಿವಸ ಅವರು ಇದು ಮಾಡಲ್ಲ, ತಿನ್ನೋದೇ. ಈಗ ಎಲ್ಲರೂ ಹೆಚ್ಚಾಗಿ ಒಂದು ಎರಡು ಮೂರು ವಾರ, ಎಲ್ಲ ವಾರನೂ ತಿನ್ನೋದು ಇಲ್ಲ. ಹಾಗಾಗಿ ಮಾಡಿಕೊಡ್ಬೋದು ನೀವು. ಆಗ ಯಾರು ಮಾಡ್ತೀರಿ ಆ ವ್ರತಾಚರಣೆಯನ್ನು ಮಾಡೋರು ದಯವಿಟ್ಟು ಇದನ್ನು ಎರಡು ಪಾಲಿಸಲೇಬೇಕು. ಮತ್ತು ಮೊದಲನೇ ದಿನ ತಲೆ ಸ್ನಾನ ಮಾಡಬೇಕು, ಕೊನೆಯ ದಿನ ತಲೆ ಸ್ನಾನ ಮಾಡಿ. ಒಮ್ಮೆ ಎಲ್ಲಾದರೂ ನೀವು ಆ ದಿನ ಮನೆಯವರಿಗೆ ನಾನ್ ವೆಜನ್ನು ಮಾಡಿಕೊಟ್ರೆ ನೀವು ಸಂಜೆ ಇನ್ನೊಂದು ಸ್ನಾನನ ಮಾಡಲೇಬೇಕು. ಈ ರೀತಿಯಾಗಿ ಅದನ್ನು ಮಾಡಿ ಎಂಟು ದಿನದಿಂದ ಎಂಟು ದಿನ, ಒಂದು ಗುರುವಾರದಿಂದ ಒಂದು ಗುರುವಾರದವರೆಗೆ, ಇದು ಎರಡು ವ್ರತ ಇದೆ. ಒಂದು ಗುರುವಾರದಿಂದ ಒಂದು ಗುರುವಾರ ನಾನು ಒಂದು ಮಾಡಿದ್ದೀನಿ. ಯಾವುದು ಅಂದರೆ ವೀಣಾ ಜೋಶಿಯವರು ಹೇಳಿದಂಥ ಅಕ್ಷರ ಸ್ತೋತ್ರ ಮಾಲಿಕಾ ವ್ರತ. ಅದು ಹಾಗೆ ಒಂದು ಗುರುವಾರದಿಂದ ಒಂದು ಗುರುವಾರದವರೆಗೆ ಮಾಡುವಂಥದ್ದು. ಆಮೇಲೆ ಅವರ ವಿಡಿಯೋ ಎಲ್ಲ ತುಂಬ ನೋಡ್ತೀರಲ್ವಾ, ನೋಡಿ ಗೊತ್ತಾಗುತ್ತೆ, ತುಂಬ ಪವರ್ಫುಲ್ ವ್ರತ ಅದು. ಅಷ್ಟು ಶಕ್ತಿ ಇದೆ ಆ ವ್ರತಕ್ಕೆ ಮಾತ್ರ. ಅಂದರೆ ನೀವು ಮಾಡಿದ್ದನ್ನು ಕೂಡಲೇ ಅದು ಇದಾಗುತ್ತೆ ಅಂತಲ್ಲ, ಆದರೆ ಅದಕ್ಕೊಂದು ದಾರಿ ತೋರಿಸ್ತಾ ಹೋಗುತ್ತೆ. ನಾವು ಯಾವ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ, ಯಾವ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀವಿ, ಆ ಸಮಸ್ಯೆಗೆ ದಾರಿ ಮಾಡಿಕೊಡ್ತಾರೆ ನಮ್ಮ ರಾಯರು. ಆ ವ್ರತ ಅಷ್ಟು ಚೆನ್ನಾಗಿದೆ, ನಾನು ಮಾಡಿದ್ದೀನಿ ಸಹಿತ. ಇದನ್ನು ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಮಾಡಿರೋದು ಮಾಡಿರೋದ್ರ ಜೊತೆಗೆ ಅವ್ರು ಹೇಳಿದ್ದಾರೆ, ಅಮ್ಮ ಎಷ್ಟು ಚೆನ್ನಾಗಿ ಈ ವ್ರತಾಚರಣೆ ಇದಾಗುತ್ತಂದರೆ ಅಷ್ಟು ಚೆನ್ನಾಗಿ ಆಗುತ್ತಮ್ಮ, ದಯವಿಟ್ಟು ಎಲ್ರಿಗೂ ಹೇಳಿ ಅಮ್ಮ ಅಂತ ಅಂದಿದ್ದಾರೆ. ಈಗ ನಮ್ಮ ರಾಯರ ಭಕ್ತರಲ್ಲಿ ಒಂದೇ ಒಂದಂದ್ರೆ ನಾನಷ್ಟೇ ಬೆಳೆದ್ರಾಗಿಲ್ಲ, ನಾನಷ್ಟೇ ಒಳ್ಳೆಯದ್ರಾಗಲಿಲ್ಲ, ಎಲ್ಲರೂ ಆಗಬೇಕು. ಅದು ರಾಯರ ಭಕ್ತರಲ್ಲಿ ಮಾತ್ರ ಕಾಣುವಂಥದ್ದು.
ಹಾಗಾದರೆ ಆ ವ್ರತಾಚರಣೆ ಹೇಗೆ? ವ್ರತಾಚರಣೆ ಬಗ್ಗೆ ನಾನು ಎರಡನೇ ಹೇಳುವ ಕೆಲಸ ಇಲ್ಲ, ನಿಮಗೆಲ್ರಿಗೂ ಗೊತ್ತಿದೆ. ತಲೆ ಸ್ನಾನ ಮಾಡಿ ಬಂದು ಸಂಕಲ್ಪವನ್ನು ಮಾಡಿಕೊಳ್ಳುವಂಥದ್ದು ಎಲ್ಲ ಗೊತ್ತಿದೆ, ಅದು ಮತ್ತೆ ಎರಡನೇ ಹೇಳುವಂಥದ್ದೇನಿಲ್ಲ. ಆದರೆ ಇದನ್ನು ದೇವ್ರ ಕೋಣೆ ದೊಡ್ಡದಿದ್ದವರಿಗೆ ಸಮಸ್ಯೆ ಇಲ್ಲ, ಹೆಚ್ಚಾಗಿಲ್ಲ ಕೋಣೆ ಕಡೆಯಲ್ಲೂ ದೇವ್ರ ಕೋಣೆ ದೊಡ್ಡದಿರಲ್ಲ. ಆದರೆ ಹಾಲಲ್ಲಿ ಅಥವಾ ರೂಮಲ್ಲಿ, ಬೆಡ್ರೂಮಲ್ಲಿ ಅಂದ್ರೆ ಬೇಡ, ರೂಮ್ ಇರುತ್ತೆ, ಬೇರೆ ರೂಮ್ಗಳಿರುತ್ತೆ. ಅಂದರೆ ಏನು ಇದು ಮಾಡದೇ ಇರುವಂಥ ರೂಮ್, ಈಗ ಸಪ್ರೇಟಾಗಿ ರೂಮ್ಗಳಿರುತ್ತಲ್ವ, ಆ ರೂಮಲ್ಲಿ ಒಮ್ಮೆ ಹಾಲ್ ಇಲ್ಲ ನಮ್ಮ ಮನೆಯಲ್ಲಿ. ಇನ್ನು ಕೆಲವರೆಲ್ಲ ಸಣ್ಣ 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 ರೂಮಲ್ಲಿ ಇರ್ತಾರೆ ಪಾಪ, ಬಾಡಿಗೆ ಇದ್ದವರೆಲ್ಲ. ಅವರಿಗೆಲ್ಲ ಹೀಗೆ ಹಾಲಲ್ಲೇ ಆಗಬೇಕು ಅಂತ ಹೇಳೋರು. ಎಲ್ಲಿ ನಿಮಗೆ ಸ್ಥಳ ಇದೆ ಆ ಸ್ಥಳದಲ್ಲಿ ರಾಯರ ಫೋಟೋ ಅಥವಾ ಚಿಕ್ಕದಾದಂಥ ಬೃಂದಾವನವನ್ನು ಇಟ್ಟು ಈಗ ಪೂಜೆ ಮಾಡ್ತಾರೆ, ಅಥವಾ ರಾಯರ ಮೂರ್ತಿ, ಇದಿಷ್ಟರೊಳಗೆ ಯಾವುದಾದ್ರೂ ಅಡ್ಡಿಲ್ಲ, ಅದೇ ಆಗಬೇಕು ಇದೇ ಆಗಬೇಕು ಅಂತೇನಿಲ್ಲ. ಅದಿಷ್ಟರೊಳಗೆ ಯಾವುದಾದ್ರೂ ಇಟ್ಟು ರಾ ಮಧ್ಯೆ ಹಾಲಲ್ಲಿ ಇಟ್ಟು ಅಥವಾ ರೂಮಲ್ಲಿ ಇಟ್ಟು, ಸ್ಥಳ ಇಲ್ಲ ಹಾಲ್ ಇಲ್ಲ, ಚೆನ್ನಾಗಿದೆ ಒಂದು ರೂಮು, ಆ ರೂಮಲ್ಲಿ ನಾವು ಯಾರೂ ಮಲಗೋದಿಲ್ಲ, ಆ ರೂಮ್ ಒಂದು ಇದಿದೆ, ಆ ವ್ಯವಸ್ಥೆ ಹೆಂಗಿದ್ರೆ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಇಟ್ಟುಕೊಂಡು ಶೃಂಗಾರ ಹೆಂಗೆ ಮಾಡ್ತೀರಿ ಅದ್ರ ಬಗ್ಗೆ ಹೇಳ್ಕೊಡುವಂಥದ್ದು ಏನು ಬೇಡ. ನೀವು ಯಾವ ರೀತಿ ಶೃಂಗಾರ ಮಾಡ್ತೀರಿ, ಒಂದೇ ತುಪ್ಪದ ದೀಪವನ್ನು ಹಚ್ಚಿ ಸಂಕಲ್ಪವನ್ನು ಮಾಡಿ. ಆದರೆ ಇಲ್ಲಿ ಇದನ್ನೇ ಮಂತ್ರ ಹೇಳಬೇಕು ಅನ್ನೋ ಕಂಡೀಷನ್ ಇಲ್ಲ. ನಿಮಗೆ ಯಾವ್ದು ಬರುತ್ತೆ ನೀವು ಮೊದಲೇ ಸಂಕಲ್ಪ ಮಾಡ್ಕೋಬೇಕು. ನನ್ನ ಒಂದು ಈ ರೀತಿಯ ಕಷ್ಟ ಅಥವಾ ಈ ರೀತಿಯ ಸಮಸ್ಯೆ ಅಥವಾ ಇದೊಂದು ಕೆಲಸ ಆಗಬೇಕು, ಈ ರೀತಿ ಆಗಬೇಕು ಅಂತಾದರೆ ನೀವು ಮೊದಲನೆಯದು ಗುರುವಾರ ಯಾವ ಮಂತ್ರವನ್ನು ಹೇಳಿದ್ದೀರಿ? ರಾಯರ ಪೂರ್ಣಬೋಧ ಸ್ತೋತ್ರ ಓದಿದ್ದೀರಾ ಅಥವಾ ಶ್ರೀರಾಘವೇಂದ್ರಾಯ ನಮಃ ಅಂತ ಹೇಳಿದ್ದೀರಾ? ಯಾವ್ದು ಹೇಳ್ತೀವಿ ಅದು ಕೊನೆಯ ಎಂಟನೇ ಗುರುವಾರ ತನಕನೂ ಒಂದೇ ಆಗಿರಬೇಕು. ಇಲ್ಲ ನಾನು ಅದು ಯಾವುದು ಹೇಳಲ್ಲ, ರಾಯರ ಸ್ಮರಣೆಯನ್ನು ಮಾಡಿ ಬುಕ್ ಬರಿತೀನಿ ನಾನು. ಬುಕ್ ನೀವು ಬರೆಯೋದಾದರೂ ಎಂಟು ದಿನ ನೂರ ಎಂಟು ಸಲ, ನೀವು ಎಷ್ಟು ಸಲ ಬರಿತೀರಿ? ನೂರ ಎಂಟು ಸಲ ಬರಿತೀರಾ, ಸಾವಿರದ ಎಂಟು ಸಲ ಬರಿತೀರಾ? ಅದು ನೀವು ಕುತ್ಕೊಂಡಲ್ಲೇ ಆಗಬೇಕು. ನೀವು ಇಲ್ಲಿ ರಾಯರನ್ನ ಶೃಂಗಾರ ಮಾಡಿ ಹೋಗ್ಬಿಟ್ಟು ಅಲ್ಲೋಗಿ ಬರೆದ್ರೆ ಆಗೋದಿಲ್ಲ. ಕೂತಲ್ಲೇ ನಾನು ನೂರ ಎಂಟು ನಾಮಸ್ಮರಣೆಯನ್ನ ಈ ಗುರುವಾರದಿಂದ ಈ ಗುರುವಾರದಲ್ಲಿ ಬರಿತೀನಿ ಅಂತೇಳಿ ಸಹಿತ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪವನ್ನ ಮಾಡಿಕೊಂಡು ರಾಯರಿಗೆ ಮಾಡುವಂಥ ಅವರಿಗೆ ಶೃಂಗಾರ, ದೀಪ, ತೀರ್ಥ ಪ್ರತಿಯೊಂದು ಗೊತ್ತು. ನಾನು ಅದನ್ನು ಪದೇ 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 ಹೇಳುವಂಥದ್ದಿಲ್ಲ, ಎಲ್ಲರಿಗೂ ರಾಯರ ಭಕ್ತರಿಗೆ ಗೊತ್ತೀಗ ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ. ಅದನ್ನು ಎಂಟು ದಿನ ನಿಯಮಕ್ಕೆ ಸರಿಯಾಗಿ ನಿಯಮದ ಪ್ರಕಾರ ಮಾಡಿ ಖಂಡಿತವಾಗಿಯೂ ಅದರಲ್ಲಿ ಫಲ ಕೊಡ ಸಿಗುತ್ತೆ. ಕಾಯಿನೂ ಅಷ್ಟೇ, ತೆಂಗಿನಕಾಯಿಯನ್ನು ಫಸ್ಟ್ ಗುರುವಾರ ದಿನ ನೀವು ತೆಂಗಿನಕಾಯಿಯನ್ನು ಒಡಿಬೇಕು. ಆಮೇಲೆ ಕೊನೆಯ ಗುರುವಾರ ಕೊನೆಯ ಗುರುವಾರ ಇಲ್ಲಿ ತೆಂಗಿನಕಾಯಿಯನ್ನು ಒಡೆದು ನೀವು ರಾಯರ ಮಠಕ್ಕೆ ಹೋಗಿ ರಾಯರಲ್ಲಿ ಸಂಕಲ್ಪ ಅಥವಾ ನನ್ನ ವ್ರತ ಇವತ್ತಿಗೆ ಮುಗೀತು ಅಂತೇಳಿ ರಾಯರ ಹತ್ರ ಹೇಳಿ ಮಠದಲ್ಲಿ ಪ್ರದಕ್ಷಿಣೆಯನ್ನೇ ಹಾಕ ಬನ್ನಿ. ಇದು ಒಂದು ಉಪಯೋಗ ಅಂದರೆ ಹತ್ತಿರ ಯಾರಿಗೆ ಮಠ ಇದೆ, ಹತ್ರ ಮಠ ಇದ್ದವರಿಗೆ ಇಲ್ಲಿ ಪೂಜೆಯನ್ನು ಮುಗಿಸಿ ಕೂಡಲೇ ಅವರು ಮಠಕ್ಕೆ ಹೋಗಿ ಪ್ರದಕ್ಷಿಣೆಯನ್ನು ಹಾಕ ಬರ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ನೀವು ಇಲ್ಲಿಟ್ಟು ಪೂಜೆ ಮಾಡಿದಾಗ ಪ್ರದಕ್ಷಿಣೆಯನ್ನು ಹಾಕಬೇಕು. ಒಮ್ಮೆ ರಾಯರ ಮಠ ಹತ್ರ ಇದೆ, ಇಲ್ಲಿ ಎಲ್ಲ ರೀತಿ ಪೂಜೆ ಮಾಡಿ ಒಂದು ಐದು ಪ್ರದಕ್ಷಿಣೆ ಹಾಕಿ ಅಲ್ಲಿ ಹಾಕಿ ಬನ್ನಿ, ತೊಂದರೆ ಇಲ್ಲ. ಇಲ್ಲ ರಾಯರ ಮಠ ದೂರ ಇದೆ, ಇಲ್ಲೇ ಹಾಕಿ. ಎಷ್ಟಾಗುತ್ತೆ? ನನ್ನ ಹತ್ರ ಜಾಸ್ತಿ ಆಗಲ್ಲ, ಕಾಲು ನೋವು ಕೈ ನೋವು ಭಾಳ ಆಗಲ್ಲ, ಮೂರು ಪ್ರದಕ್ಷಿಣೆ ಹಾಕಿ, ತೊಂದರೆ ಇಲ್ಲ. ಐದು ಪ್ರದಕ್ಷಿಣೆ ಹಾಕಿ. ಇಲ್ಲ ಸಾಧ್ಯ ಆಗುತ್ತೆ ನಾನು ಹಾಕೇ ಹಾಕ್ತೀನಿ ಅಂದರೆ ಇಪ್ಪತ್ತೊಂದು ಹಾಕಿ, ನೂರ ಎಂಟು ಹಾಕಿ. ಅದು ನಿಮ್ಮ ಸಂಕಲ್ಪಕ್ಕೆ ತಕ್ಕಂತೆ ಇರಬೇಕು. ಪ್ರಥಮ ದಿನ ರಾಯರಲ್ಲಿ ಸಂಕಲ್ಪ ಮಾಡಬೇಕು, ರಾಯರೇ ನಾನು ಇಷ್ಟೇ ಪ್ರದಕ್ಷಿಣೆಯನ್ನು ಹಾಕ್ತೀನಿ, ಈ ಮಂತ್ರವನ್ನು ಉಚ್ಚಾರಣೆ ಮಾಡ್ತೀನಿ, ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಉಚ್ಚ ಮಂತ್ರವನ್ನು ಉಚ್ಚಾರಣೆ ಮಾಡಿ. ಇಲ್ಲ ಅಂದರೆ ವೀಣಾ ಪರಿಮಳಾಚಾರ್ಯರು ಹೇಳ್ಕೊಟ್ಟು ಪವರ್ಫುಲ್ ಮಂತ್ರ ಇದು. ಈ ಈ ಒಂದು ಮಂತ್ರಕ್ಕೆ, ಈ ಒಂದು ರಾಯರ ಸ್ತೋತ್ರಕ್ಕೆ ತುಂಬ ಶಕ್ತಿ ಇದೆ. ಶ್ರೀರಾಮ ರಾಘವೇಂದ್ರಾಯ ನಮಃ. ಇದನ್ನಾದರೂ ಅಡ್ಡಿಲ್ಲ, ನಿಮಗೆ ಯಾವುದು ಉಪಯೋಗ ಅನಿಸುತ್ತೆ ಅದನ್ನು ಮಾಡಿ. ಎಂಟು ದಿವಸದ ತನಕ ಮಾಡಿ, ಅದರಲ್ಲಿ ಫಲ ಖಂಡಿತ ಸಿಗುತ್ತೆ. ಯಾಕಂದರೆ ಸಿಕ್ಕಿದವರೇ ನನಗೆ ಕಾಲ್ ಮಾಡಿದ್ದಾರೆ, ಅವರೊಬ್ಬರೇ ಮಾಡಿಲ್ಲ, ಅವರ ಸಂಬಂಧಿಗಳ ಹತ್ರ ಮಾಡಿಸಿದ್ದಾರೆ, ಅವರ ಒಡ ಹುಟ್ಟಿದವ್ರ ಹತ್ರ ಮಾಡಿಸಿದ್ದಾರೆ, ಎಲ್ಲರ ಹತ್ರನೂ ಮಾಡಿಸಿದ್ದಾರೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಈ ವ್ರತವನ್ನು ಮಾಡಿ. ನಿಮ್ಮ ಸಮಸ್ಯೆ, ನಿಮ್ಮ ಕಷ್ಟ, ನಿಮಗೆ ಏನು ತೊಂದರೆಗಳಾಗ್ತಾ ಇದೆ ಅದನ್ನೆಲ್ಲ ಬಗೆಹರಿಸ್ಕೊಳ್ಳಿ. ಆ ರಾಯರು, ಆ ಕರುಣಾಮಯಿ, ಯಾವ ಪೂಜೆ ಮಾಡಲಿ ಪೂಜೆ ಮಾಡದೇ ಇದ್ದರೂ ಸದಾ ನಮ್ಮ ಜೊತೆಗಿರ್ತಾರೆ. ಆದರೆ ನಮ್ಮ ಆತ್ಮಕ್ಕೆ ತೃಪ್ತಿ ಬೇಕಲ್ವಾ? ನಾವು ರಾಯರೇ, ನಾವು ಇಂಥ ವ್ರತವನ್ನು ಮಾಡ್ತಾ ಇದ್ದೀವಿ, ನಮ್ಮ ರಾಯರು ಅದರಿಂದ ನಮಗೆ ಫಲ ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರೂ ಈ ವ್ರತವನ್ನು ಮಾಡಿ, ವ್ರತವನ್ನು ಆಚರಣೆ ಮಾಡಿ. ಹಾಗಂತೇಳಿ ಉಪವಾಸ ಇರಬೇಕಂತೇನಿಲ್ಲ, ದಯವಿಟ್ಟು ಉಪವಾಸ ಇರಬೇಕಂತೇಳಿ ಏನು ಮಾಡಬೇಡಿ. ಗುರುವಾರ ಗುರುವಾರ ಬೇಕಾದರೆ ನೀವು ಉಪವಾಸ ಇರಿ, ಬಾಕಿ ದಿವಸ ನೀವು ಉಪವಾಸ ಇರಬೇಕು ಅಂತೇನಿಲ್ಲ. ಗುರುವಾರ ಅದು ಉಪವಾಸ ಮಾಡೋರು ಮಾತ್ರ, ಉಪವಾಸ ನೀವು ಯಾರು ಮಾಡ್ತಾ ಇದ್ದೀರಿ ಅವ್ರು ಮಾತ್ರ ಮಾಡಿ. ಈ ವ್ರತಕ್ಕೋಸ್ಕರ ನೀವು ಉಪವಾಸ ಏನು ಮಾಡೋದು ಬೇಡ. ಆರೋಗ್ಯ ಸರಿ ಇಲ್ಲ ಅಥವಾ ತೊಂದರೆಗಳಾಗುತ್ತೆ ಅನ್ನೋದಿದ್ರೆ ಖಂಡಿತ ಮಾಡೋದು ಬೇಡ. ಇಲ್ಲ ಗುರುವಾರ ನಾನು ಉಪವಾಸ ಮಾಡ್ತೀನಿ ಆಗತ್ತೆ ನನ್ನ ಹತ್ರ ಅನ್ನೋದಿದ್ರೆ ದಯವಿಟ್ಟು ಗುರುವಾರ ಗುರುವಾರ ಒಂದು ಉಪವಾಸವನ್ನು ಮಾಡಿ, ಈ ವ್ರತಾಚರಣೆಯನ್ನು ಮಾಡಿ. ಪುನಃ ಮತ್ತೆ ಹೇಳ್ತಾ ಇದ್ದೀನಿ, ದೇವರ ಶೃಂಗಾರ ಮಾಡುವಂಥದ್ದು, ತುಪ್ಪದ ದೀಪ ಹಚ್ಚುವಂಥದ್ದು, ಅವರಿಗೆ ನೈವೇದ್ಯ ಇಡುವಂಥದ್ದು ಏನೂ ಇಲ್ಲ ಅಂದರೆ ಹಾಲು ಸಕ್ಕರೆ ಇಡಿ, ಅದು ಆಗ್ತಾ ಇಲ್ಲ. ಒಂದು ಸ್ವಲ್ಪ ಶುದ್ಧವಾದಂಥ ನೀರಿಗೆ ಒಂದು ತುಳಸಿಯನ್ನು ಹಾಕಿ ರಾಯರಿಗೆ ಅರ್ಪಣೆ ಮಾಡಿ, ಒಂದು ತುಪ್ಪದ ಆರತಿಯನ್ನು ಬೆಳಗಿ ರಾಯರಲ್ಲಿ ನಿಮ್ಮ ಸಂಕಲ್ಪ ಏನಿದೆ ಹೇಳಿಕೊಂಡು ಪೂಜೆಯನ್ನು ಮಾಡಿ. ಮಾಡೋಕ್ಕಿಂತ ಮುಂಚೆ ನೆನಪಿರಲಿ, ಗಣಪತಿಯನ್ನು ಆರಾಧನೆ ಮಾಡಿ, ಜೊತೆಗೆ ನಿಮ್ಮ ಕುಲದೇವರನ್ನು ಆರಾಧನೆ ಮಾಡಿ ಪೂಜೆಯನ್ನು ಮಾಡಿ. ನಿಮಗೆಲ್ಲರಿಗೂ ರಾಯರ ಅನುಗ್ರಹ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.